एकदन्ताय वक्रतुण्डाय गौरीतनयाय धीमहि।
ಬಂದು ಅನ್ನದಾನ ಮಾಡಿಸ್ಕೊಂಡು ಹೋದ್ಮೇಲೆ ಮುಂಚೆಯಿಂದ ಅವಳೇನು ಊಟ ಏನೂ ಮಾಡ್ತಾ ಇರಲಿಲ್ಲ. ನಾನು ಇಲ್ಲಿ ಕರ್ಕೊಂಬಂದು ಪೂಜೆ ಎಲ್ಲ ಮಾಡ್ತೀವಿ ಅಂದರೆ ಮೀನ್ಸು ಇಲ್ಲಿ ಕೊಡೋ ಪ್ರಸಾದನ ಅವಳಿಗೆ ಒಂದು 2 ಸರಿ ತಿನ್ನಿಸ್ದು. ಆಮೇಲೆ ಅವಳು ಊಟ ಎಲ್ಲ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಂದರೆ ನಮ್ಗೆ ಒಂಥರ ನೆಮ್ಮದಿ ಸರ್. ಅಂದರೆ ಮುಂಚೆ ಇದ್ದಿದ್ದಕ್ಕೂ ಇವಾಗ ಇರೋದಕ್ಕೂ ಒಂಥರ ನೆಮ್ಮದಿ. Blessing for Ganesha.
ನೋಡಿದಿರಾಯಿ ಸುಂದರ ರೂಪನ, ಜ್ಯೋತಿ ಸ್ವರೂಪನ ನೋಡಿದಿರಾ.
ತುಂಬ ಪವರ್ಫುಲ್ ಇದೆ ಸರ್. ತುಂಬ ಭಕ್ತಿಯಿಂದ ನಾವು ಏನು ಬೇಡ್ಕೊಂಡ್ರು ಆ ದೇವ್ರು ಖಂಡಿತ ಕೊಡ್ತಾನೆ. ನನಗೆ ತುಂಬ ಅನುಭವಗಳು ತುಂಬ ಆಗಿದೆ ಈ ದೇವರಿಂದ.
ಇಂದು ಮಂಗಳವಾರ ಈ ದಿನ ಪೂಜಿಸಿ ಗಜವದನ ಗಣಪನ.
ನಾವು ಚಿಕ್ಕ ಮನೆಯಲ್ಲಿದ್ವಿ ಇವಾಗ ಮೊದಲು, ಇವಾಗ ಬೇರೆ ಕಡೆ ಹೋಗಿ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀವಿ. ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಾಗಿದೆ.
एकदन्ताय वक्रतुण्डाय गौरीतनयाय धीमहि।
ಪ್ರಿಯ ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಸತ್ಯ ಮಹಾಗಣಪತಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾ ಸರಸ್ವತಿ ಅಮ್ಮನವರ ಪುಣ್ಯ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಬೆಂಗಳೂರಿನ ಕಮಲಾ ನಗರದ ಕಸ್ತೂರಿ ಬಡಾವಣೆಯ ಪೈಪ್ಲೈನ್ ರಸ್ತೆಯಲ್ಲಿದೆ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಇಲ್ಲಿ ಕುರುಬ್ರಳ್ಳಿಗೆ ಬಂದು ಇವಾಗ ರೀಸೆಂಟ್ 9 ಮಂತ್ಸ್ ಆಯಿತು. ಈಗ 9 ಮಂತ್ಸ್ ಅಂದರೆ 9 ಮಂತ್ಸ್ ಬ್ಯಾಕ್ ಸೈಡ್ ಆಂಟಿ ಮನೆ ಇಲ್ಲೇ ಇರೋದು. ನಂಗೆ ಓಡಾಡ್ತಾ ಇದ್ದೆ, ದೇವಸ್ಥಾನಕ್ಕೆ ಹೋಗೋದು ಬರೋದು ನಾನು ಮಾಡ್ತಾಯಿದ್ದೆ. ನನ್ನ ಮಗಳದು 27th ಈ ಆಗಸ್ಟಲ್ಲಿ ಬರ್ತಡೇ ಇತ್ತು. ಆ ಟೈಮಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅದಾಗೋದಕ್ಕಿಂತ ಮುಂಚೆ ಒಂದು 2 ಸರಿ ಬಂದೋಗಿದೆ. ಇಲ್ಲಿನ ಪೂಜೆ, ಇಲ್ಲಿಂದು ಸಂಸ್ಕೃತಿ, ಇವನ್ ಅನ್ನದಾನ ಎಲ್ಲ ನೋಡಿ ನಮಗೂ ಒಂಥರ ಖುಷಿ ಆಗ್ತಾಯಿತ್ತು. ಪೂಜೆ ಒಂಥರ ತುಂಬ ಡಿಫ್ರೆಂಟಾಗೆ ಮಾಡೋದು. ಬೇರೆ ಕಡೆ ಎಲ್ಲ ಒಂದು 1 ಅವರ್ ಆ ಥರ ಇದು ಮಾಡೋದು, ಬಟ್ ಇಲ್ಲಿ ಹಂಗಲ್ಲ. ಒಂದು 6 ಗಂಟೆಗೆ ಸ್ಟಾರ್ಟ್ ಆದರೆ 9 ಗಂಟೆವರೆಗೂ ಪೂಜೆ ಮಾಡ್ತಾನೆ ಇರ್ತಾಯಿದ್ರು. ಈ ಅಲಂಕಾರನೇ ನಮಗೆ ಒಂಥರ ಖುಷಿ ಆಗ್ತಾಯಿತ್ತು. ನಾನು ಅಂಕಲ್ಗೆ ಈ ದೇವಸ್ಥಾನದ್ದು ಅಂಕಲ್ ಹೆಸರು ಗೊತ್ತಿಲ್ಲ, ಅವರು ಕೇಳಿಕೊಂಡು ನಾವು ಈ ಥರ ಅನ್ನದಾನ ಮಾಡಿಸ್ಬೇಕು ಅಂತ ಹೇಳಿದಾಗ ನನ್ನ ಮಗಳು ಹುಟ್ಟುಹಬ್ಬದ ದಿನ ಬಂದು ಅನ್ನದಾನ ಮಾಡಿಸ್ಕೊಂಡು ಹೋದ್ಮೇಲೆ ಮುಂಚೆಯಿಂದ ಅವಳೇನು ಊಟ ಏನೂ ಮಾಡ್ತಾ ಇರಲಿಲ್ಲ. ನಾನು ಇಲ್ಲಿ ಕರ್ಕೊಂಬಂದು ಪೂಜೆ ಎಲ್ಲ ಮಾಡ್ತೀವಿ ಅಂದರೆ ಮೀನ್ಸು ಇಲ್ಲಿ ಕೊಡೋ ಪ್ರಸಾದನ ಅವಳಿಗೆ ಒಂದು 2 ಸರಿ ತಿನ್ನಿಸ್ದು. ಆಮೇಲೆ ಅವಳು ಊಟ ಎಲ್ಲ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಂದರೆ ನಮ್ಗೆ ಒಂಥರ ನೆಮ್ಮದಿ ಸರ್. ಅಂದರೆ ಮುಂಚೆ ಇದ್ದಿದ್ದಕ್ಕೂ ಇವಾಗ ಇರೋದಕ್ಕೂ ಒಂಥರ ನೆಮ್ಮದಿ. ಬ್ಲೆಸ್ಸಿಂಗ್ ಫಾರ್ ಗಣೇಶ, ಅದೊಂದು ಖುಷಿ ಪಡ್ತೀನಿ ಸರ್. ಇಲ್ಲಿನ ಪೂಜೆನೇ ಒಂಥರ ತುಂಬ ಶ್ರೇಷ್ಠವಾಗಿರುತ್ತೆ ಸರ್. ನಾವು ಬಂದು ಒಂದು 8 ಮಂತ್ಸಲ್ಲೇ ನನಗೊಂಥರ ಖುಷಿ ಅನಿಸ್ತು ಸರ್ ನಮಗೆ. ಈಗ ನನ್ನ ಮಗಳೂ ಅಷ್ಟೇ ಸರ್, ಇವಾಗ ನನ್ನ ಮಗಳಿಗೆ ಬರ್ತಡೇ ದಿನ ಅನ್ನದಾನ ಇಟ್ಕೊಂಡಿದ್ವಲ್ಲ ನಾವು, ಅದಾದಮೇಲೆ ಅವಳು ಊಟ ಮಾಡೋದಾಗ್ಲಿ ಇವನ್ ಓದೋದಾಗ್ಲಿ ತುಂಬ ಆಕ್ಟಿವ್ ಆಗಿದ್ದಾಳೆ. ನಮಗೊಂಥರ ನೆಮ್ಮದಿ ಇದೆ ಸರ್. ನಾವು ಇಲ್ಲಿ ಬಂದು ಅನ್ನದಾನ ಮಾಡಿದ್ದಕ್ಕೂ ನಮಗೆ ನೆಮ್ಮದಿ ಅನ್ನೋದಕ್ಕಿಂತ ಮೀನ್ಸ್ ಬರ್ತಾರಲ್ಲ ಭಕ್ತಾದಿಗಳು, ಅವ್ರು ಖುಷಿ ಪಟ್ರು ಅವತ್ತು, ನಮ್ಗೆ ಅದೊಂದು ಖುಷಿ ಐತೆ ಸರ್. ಇಲ್ಲಿನ ಪೂಜೆನೂ ಅಷ್ಟೇ ಅಷ್ಟೇ ನಮ್ಗೆ ಖುಷಿ ಸಿಕ್ತು ಸರ್. ಬರೋವಂಥ ಭಕ್ತರು ಬನ್ನಿ, ಪೂಜೆ ಮಾಡಿಸಿ, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅನ್ನದಾನಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ. ಬಟ್ ಇಲ್ಲಿ ಆಗೋ ಒಂದು ಪೂಜೆ ಇದೆಯಲ್ಲ ಸರ್, ಅದೊಂದು ಶ್ರೇಷ್ಠ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಅಂತೇಳಿ. ಇಲ್ಲಿ ಕಮಲಾನಗರದಲ್ಲಿ ಹುಟ್ಟಿ ಬೆಳೆದಿರೋವಂಥದ್ದು. ಈ ದೇವಸ್ಥಾನ ಓಪನ್ ಆಗೋಕ್ಕೆ ಮೂಲ ಸಹಕಾರ ನಮ್ಮಿಂದಲೇ ಆಗುತ್ತೆ. ಇಲ್ಲಿ ನಾನು ಸುಮಾರು ಒಂದು 8 ವರ್ಷದಿಂದ ಖಜಾಂಚಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಟ್ರಸ್ಟಿಯಾಗಿಯೂ ಇದ್ದೀನಿ. ಈ ದೇವಸ್ಥಾನದ ಮಹಿಮೆ ಸಾಕಷ್ಟು ಬೆಳೆದಿದೆ. ನಾವು ಹೇಳ್ಕೊಳ್ಳೋ ಅಂಥದ್ದು ತುಂಬ ಜಾಸ್ತಿ ಬೇಡ, ಆದ್ರೂ ಹೇಳಲೇಬೇಕಂತ ಅನಿವಾರ್ಯ ಇರುತ್ತೆ. ಸತ್ಯ ಮಹಾಗಣಪತಿ ದೇವಸ್ಥಾನ ಅಂದರೆ ಈ ಸುತ್ತಮುತ್ತಲ ಏರಿಯಾಗೆ ತುಂಬ ಪ್ರಸಿದ್ಧಿಯಾಗಿದೆ. ಇಲ್ಲಿ ನಾವು ವರ್ಷಕ್ಕೆ 2 ಫಂಕ್ಷನ್ನ ಮಾಡ್ತೀವಿ. ಸಂಕ್ರಾಂತಿ ಹಬ್ಬ ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ. ಹಾಗೆ ನಮ್ಮ ನವರಾತ್ರಿಯನ್ನು ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಈ ಪರವಾಗಿ ನಾವು ನಿಮ್ಮಲ್ಲಿ ಕೇಳ್ಕೊಬೇಕಂದ್ರೆ ಸಹ ಅಕ್ಕಪಕ್ಕ ಇರುವಂತಹ ಜನಗಳು ಇಲ್ಲಿ ಬಂದು ತುಂಬ ಈ ದೇವಸ್ಥಾನ ಇನ್ನೂ ಪ್ರಸಿದ್ಧಿ ಮಾಡ್ಕೊಬೇಕು ಅಂತ ನಮ್ಮಲ್ಲಿ ಎಲ್ಲರೂ ಕಳಕಳೆಯಿಂದ ಕೇಳ್ಕೊತಾ ಇದ್ದೀವಿ. ಸರ್, ಬಂದು ಉದಾಹರಣೆ ಅಂದರೆ ಇವಾಗ ನಾನು ಒಂದು ಚಿಕ್ಕದಾಗಿ ಒಂದು ಫ್ಯಾಕ್ಟ್ರಿ ಇಟ್ಕೊಂಡಿದ್ದೀನಿ. ಅದಕ್ಕೂ ಶ್ರೀ ವಿನಾಯಕ ಎಂಟರ್ಪ್ರೈಸ್ ಅಂತ ಇಟ್ಕೊಂಡಿದ್ದೀನಿ. ಅಲ್ಲಿಂದ ಸಹ ಸುಮಾರು ತುಂಬ ಬೆಳೆದಿದ್ದೀನಿ. ತುಂಬ ಒಳ್ಳೆಯದೇ ಆಗಿದೆ ನನಗೆ, ಒಳ್ಳೇದಾಗಿಲ್ಲ ಅಂತ ಹೇಳಿದ್ರೆ ಪ್ರತಿ ಸಂಕಷ್ಟಿಗೂ ಪ್ರತಿ ದೇವಸ್ಥಾನಕ್ಕೂ ತಮ್ಮ ತಮ್ಮ ಸ್ನೇಹಿತರು ಎಲ್ಲರೂ ತುಂಬ ಸಹಕರಿಸ್ತಾ ಇದ್ದಾರೆ. ತುಂಬ ವಿಜೃಂಭಣೆ ಇದೆ. ಇಲ್ಲಿ ಹೇಳ್ಕೊಳ್ಳೋ ಅಂಥದಕ್ಕಿಂತ ಆಗಿರೋಂಥ ತುಂಬ ಕೆಲಸಗಳೇ ಜಾಸ್ತಿ ಇದ್ದಾವೆ, ತುಂಬ ಒಳ್ಳೆ ಕಾರ್ಯಗಳೇ ಇದ್ದಾವೆ. ಹಂಗಾಗಿ ನಾವು ತುಂಬ ಇಷ್ಟಪಡ್ತೀವಿ ಈ ದೇವಸ್ಥಾನನ. ಬರುವಂಥ ಭಕ್ತರಿಗೆ ಹೇಳೋದಕ್ಕಿಂತ ಅವರು ಬಂದು ಇಲ್ಲಿ ಒಂದು ಸತಿ ತಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಂಡಾಗಲೇ ಅವರಿಗೆ ಅರಿವಾಗುತ್ತೆ. ನಾವು ಹೇಳ್ದಾಗೆ ಇವರು ಏನೋ ಹೇಳ್ತಾರೆ ಏನೋ ಮಾಡ್ತಾರೆ ಅನ್ನೋದಕ್ಕಿಂತ ಅವರು ಮನಸ್ಫೂರ್ತಿಯಾಗಿ ಬಂದು ಕೇಳ್ಕೊತಾರಲ್ವಾ, ಆವಾಗ ಅವರಿಗೆ ಮನ್ಸಿಗೆ ಬರುತ್ತೆ ತುಂಬ ಚೆನ್ನಾಗಿದೆ ಹೌದು ಅಂತ.
ನನ್ನ ಹೆಸರು ರಾಣಿ ಅಂದ್ಬಿಟ್ಟು. ನಾವು ಹಾಸನಲ್ಲಿರೋದು. ಹಾಸನ್ ನಮ್ಮೂರು, ನಾವಿರೋದು ಇಲ್ಲೇ ಕೆಂಪೇಗೌಡ ಲೇಔಟಲ್ಲೇ. ಮುಂಚೆ ನಾನು ಇಲ್ಲೇ ಕಮಲಾನಗರದಲ್ಲೇ, ಇಲ್ಲೇ ನಮ್ಮನೆ ಪಕ್ಕದಲ್ಲೇ ಇರೋದು. ನಾನು ಸುಮಾರು 9 ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿಗೆ. ತುಂಬ ಭಕ್ತಿಯಿಂದ ನಾವು ಏನು ಬೇಡ್ಕೊಂಡ್ರು ಆ ದೇವ್ರು ಖಂಡಿತ ಕೊಡ್ತಾನೆ. ಆದರೆ ಆ ಥರ ನನಗೆ ತುಂಬ ಅನುಭವಗಳು ತುಂಬ ಆಗಿದೆ ಈ ದೇವರಿಂದ. ಶಕ್ತಿ ಗಣಪತಿ ಅಂತ ಹೆಸರೇನಿದೆ ಅದು ಅಷ್ಟೇ ನಮಗೆ ಕೊಟ್ಟಿದ್ದಾನೆ ದೇವರು. ಆದರೆ ನಾವು ಏನು ಅಂದ್ಕೊಂಡು ಬೇಡ್ಕೊತೀವಿ ಅದು ಖಂಡಿತ ಇಲ್ಲ ಅಂದಂಗೆ ಕೊಟ್ಟಿದ್ದಾನೆ ದೇವರು. ನನ್ನ ಮಗ ಚಿಕ್ಕದ್ರಿಂದನೂ ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಇವಾಗ ಅವನು SLC. ಈ ಸಲ ನಾನೇನೋ ಬೇಡಿಕೆ ಇಟ್ಕೊಂಡಿದ್ದೀನಿ, ಖಂಡಿತ ಈಡೇರಿಸ್ತಾನೆ ಅಂತ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ, ಅದಾಗೆ ಆಗುತ್ತೆ. ನಾನು ಓನಾಗಿ ನಮ್ಮದೇ ಒಂದು ಏನೋ ಮಾಡಬೇಕು ಅನ್ನೋದು ನನ್ನ ಆಸೆ ಇತ್ತು. ಅದನ್ನು ದೇವರಲ್ಲಿ ಬೇಡಿಕೆ ಇಟ್ಟೆ, ಅದು ಖಂಡಿತ ಆಗಿದೆ ಸರ್. ಅಂದರೆ ನಾವು ಫಸ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ವಿ, ಇವಾಗ ನಮ್ಮದೇ ಓನ್ ಆದಂಥದ್ದು ನಮ್ಮದು ಇದು ಪ್ರಿಂಟಿಂಗ್ ಪ್ರೆಸ್ ಇಟ್ಟಿದ್ದೀವಿ ಸರ್ ನಾವು. ಅದರಿಂದ ನಮಗೆ ಒಳ್ಳೇದೇ ಆಗಿದೆ ಖಂಡಿತ. ನಾವೇನು ಕೇಳ್ಕೊತೀವಿ ಅದನ್ನು ಖಂಡಿತ ದೇವ್ರು ಕೊಟ್ಟೆ ಕೊಡ್ತಾನೆ. ಹೌದು, ನಾವು ಮಾಡಬೇಕು ಅಂತ ತುಂಬ ವರ್ಷದಿಂದ ಇತ್ತು. ಆದರೆ ಇಲ್ಲಿ ಬಂದು ಬೇಡಿಕೆನ ಇಟ್ಕೊಂಡು ಖಂಡಿತ ನನ್ಗೆ ಹಾಗೆ ಆಗುತ್ತೆ ಅನ್ನೋದೊಂದು ನಂಬಿಕೆ ಕೊಟ್ಟು ನಮಗೆ ಕೈ ಹಿಡ್ದು ನಡೆಸು ಅಂತ ಹೇಳಿದ್ವಿ. ಇವಾಗ ನಾವು ಪ್ರಿಂಟಿಂಗ್ ಪ್ರೆಸ್ ಮಾಡಿ ಸುಮಾರು 4 ವರ್ಷ ಆಗಕ್ಕೆ ಬಂದಿದೆ. ತುಂಬ ಚೆನ್ನಾಗಿ ನಡೀತಾ ಇದೆ ಸರ್. ನಡೀತಾ ಇರೋದನ್ನು ನಡೀತಾ ಇಲ್ಲ ಅಂತ ಹೇಳ್ಬಾರ್ದು. ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ, ನಡೀತಾ ಇದೆ. ತುಂಬ ಪವರ್ಫುಲ್ ಇದೆ ಸರ್. ಗಣಪತಿ ಅಂದರೆ ಮೊದಲೇ ಕೇಳಬೇಕಾ? ಅವರು ನಮಗೆ ಫಸ್ಟು ಕೊಟ್ರೇ ನಾವು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯನೇ ಹೊರತು ಇಲ್ಲಾಂದ್ರೆ ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಸರ್. ಅದು ತುಂಬ ಪವರ್ ಇದೆ ಸರ್. ಅದು ಖಂಡಿತ ಅವರು ಬಂದು ಬೇಡ್ಕೊಂಡ್ರೆ ಖಂಡಿತ ಆಗುತ್ತೆ ಸರ್. ಇಲ್ಲ ಅಂತ ಏನನ್ನೂ ಇಲ್ಲ ಅಂತ ದೇವರು ಅನ್ನೋದೇ ಇಲ್ಲ. ಅವ್ರಿಗೆ ಬಂದು ಬೇಡ್ಕೊಳ್ಳಿ, ಖಂಡಿತ ಕೊಡ್ತಾನೆ ಸರ್.
ಗಂ ಗಣಪತಿಯೇ ನಮಃ. ನಾವು ಇದೇ ಏರಿಯಾದಲ್ಲಿದ್ದೀವಿ. 20-30 ವರ್ಷದಿಂದ ಇಲ್ಲೇ ಇದ್ದೀವಿ. ನಮಗೆಲ್ಲ ಒಳ್ಳೆಯದಾಗಿದೆ ಇಲ್ಲಿ ಬಂದಮೇಲೆ. ಇಲ್ಲಿ ಯಾವಾಗಲೂ ಬರ್ತಾ ಇರ್ತೀವಿ. ನಮ್ಮ ಮನಸ್ಸು ಕಷ್ಟ ಆದಾಗೆಲ್ಲ, ಪ್ರಾಬ್ಲಮ್ ಆದಾಗೆಲ್ಲ ಬರ್ತಾ ಇರ್ತೀವಿ. ಗುರುಗಳ ಹತ್ರ ಹೇಳ್ತೀವಿ ನಮ್ಮ ಪ್ರಾಬ್ಲಮ್ ಎಲ್ಲ, ಅವರು ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಎಲ್ಲದಕ್ಕೂ ಒಳ್ಳೇದಾಗುತ್ತೆ ಇಲ್ಲಿ ಬಂದರೆ. ಸತಿ ಗಣಪತಿ, ಮಹಾಲಕ್ಷ್ಮಿ, ಸರಸ್ವತಿ ಎಲ್ಲರೂ ಇದ್ದಾರೆ. ನವಗ್ರಹ ಇದೆ.
ಅಶ್ವತ್ಥ ಕಟ್ಟೆ ಇದೆ. ಎಲ್ಲ ಇಲ್ಲಿ ಧನುರ್ಮಾಸದಲ್ಲೂ ಬಂದು ಎಲ್ಲ ತಿಂಗಳು ತಿಂಗಳು ಒಂದು ತಿಂಗಳು ಪೂರ್ತಿ ಇಲ್ಲೆಲ್ಲ ತುಂಬ ವಿಶೇಷವಾಗಿ ನಡೆಯುತ್ತೆ. ಚೆನ್ನಾಗಾಗುತ್ತೆ. ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ. ಕಷ್ಟ ಅಂತ ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ. ನಂಬಿ ಬರಬೇಕು ಅಷ್ಟೇ. ಜನ ಎಲ್ಲರೂ ಬರ್ತಾರೆ ಇಲ್ಲಿ. ಕಷ್ಟ ಅಂತ ಅಂದ್ಕೊಂಡು ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ. ತುಂಬ ಮನ್ಸಿಗೆ ಹೇಳ್ದೇ ಇರೋಷ್ಟು ಕಷ್ಟ ಎಲ್ಲ ಇದೆ, ಅದೆಲ್ಲ ಒಳ್ಳೇದಾಗಿದೆ. ಇಲ್ಲಿ ಬಂದಮೇಲೆ ಏನೋ ಮನಃಶಾಂತಿ, ಏನೋ ಒಂದು ಜಗಳ ಪ್ರಾಬ್ಲಮ್ಮು ಏನೋ ಒಂದು ಇದ್ರೂ ಬಂದು ಇಲ್ಲಿ ಮನಸ್ಸಲ್ಲಿ ಹೇಳ್ಕೊಂಡು ಹತ್ಕೊಂಡು ಹೋಗಿದ್ದೀವಿ. ನೆಕ್ಸ್ಟು ಒಂದು ವೀಕ್ ಎಲ್ಲ ಚೆನ್ನಾಗಾಗಿದೆ, ಒಳ್ಳೇದಾಗಿದೆ. ಎಲ್ಲರೂ ಬನ್ನಿ. ವಿಶೇಷ ದಿನಗಳಲ್ದೇನೆ ಎಲ್ಲ ದಿನಗಳಲ್ಲೂ ಬಂದು ದೇವ್ರನ್ನ ನಮಸ್ಕಾರ ಮಾಡ್ಕೊಂಡೋಗಿ ಒಳ್ಳೇದೇ ಆಗುತ್ತೆ. ಇಲ್ಲಿ ಬಂದಮೇಲೆ ಖಂಡಿತ ಒಳ್ಳೇದಾಗುತ್ತೆ.
ನಾವು ಮೊದಲಿಂದ ಇಲ್ಲೇ ಇದ್ದೀವಿ. ಗಣಪತಿ ಇಷ್ಟ ಪ್ರತಿಷ್ಠಾಪನೆ ಮಾಡ್ದಾಗಿಂದ ಇಲ್ಲೇ ಇದ್ದೀವಿ. ಪ್ರತಿಷ್ಠಾಪನೆ ಮಾಡಿದಾಗಲೂ ನಾವು ಅದರಲ್ಲಿ ಸೇರಿಕೊಂಡು ಮಾಡಿದ್ವಿ, ಎಲ್ಲರೂ ಸೇರಿ ಮಾಡಿರೋದು. ಇವಾಗ ತುಂಬ ಚೆನ್ನಾಗಿ ಆಗಿದೆ. ಒಂದು 30 ವರ್ಷ ಆಗಿದೆ. ಈಗ ಲಕ್ಷ್ಮೀ ಸರಸ್ವತಿ ಇವಾಗ ಒಂದು 4 ವರ್ಷ ಆಯಿತು ಇಟ್ಟು. ಆವಾಗಿಂದ ಇನ್ನೂ ಜಾಸ್ತಿ ಬರ್ತಾರೆ ಜನ, ಚೆನ್ನಾಗಾಗಿದೆ. ನಾವು ಚಿಕ್ಕ ಮನೆಯಲ್ಲಿದ್ವಿ ಇವಾಗ ಮೊದಲು ಗಣಪತಿ ಇಟ್ಟಾಗ. ಇವಾಗ ಬೇರೆ ಕಡೆ ಹೋಗಿ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದೀವಿ. ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಾಗಿದೆ, ನಮಗೇನು ತೊಂದರೆ ಇಲ್ಲ. ಅದರಿಂದ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಆಗಿದೆ ಹೊರತು ತೊಂದರೆ ಏನು ಕೊಟ್ಟಿಲ್ಲ.
ಮೊದಲಿಗೆ ನಾನು ಗಣಪತಿಗೆ ನಮಸ್ಕರಿಸ್ತಾ, ನಾನು ಈ ಏರಿಯಾದಲ್ಲಿ ತುಂಬ ಹಳಬ್ರು, ಸುಮಾರು ವರ್ಷದಿಂದ ಒಂದು ನಮ್ಮ ಅಪ್ಪಾಜಿ 50 ವರ್ಷದಿಂದನೂ ಇಲ್ಲೇ ಇರೋದು. ಹಾಗಾಗಿ ನಾವು ಇಲ್ಲೆಲ್ಲ ಚಿಕ್ಕ ಮಕ್ಕಳೆಲ್ಲ ಆಟ ಆಡೋಕೆ ಬರ್ತಾ ಇದ್ವಿ, ಚಿಕ್ಕ ಮಕ್ಕಳಲ್ಲಿ. ಆವಾಗಿಂದನೂ ದೇವಸ್ಥಾನ ಅಂದರೆ ಚಿಕ್ಕದಾಗಿತ್ತು. ಮತ್ತು ಇದೆಲ್ಲ ಇವಾಗ ರೀಸೆಂಟಾಗೆಲ್ಲ ಜೀರ್ಣೋದ್ಧಾರ ಮಾಡಿದ್ದಾರೆ. ನಮ್ಮ ಲಕ್ಷ್ಮೀನಾರಾಯಣಪ್ಪ ಅಂಕಲ್ ಅವರು ತುಂಬ ಕೇರ್ ತೊಗೊಂಡೆಲ್ಲ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗ್ತಾನೆ ಇರುತ್ತೆ. ಏಕೆಂದರೆ ಅವಾಗ ಜನಸಂಖ್ಯೆ ಕಮ್ಮಿ ಬರ್ತಿದ್ರು, ಈಗೆಲ್ಲ ತುಂಬ ಪ್ರಚಾರದಿಂದ ಮತ್ತು ಎಲ್ರಿಗೂ ತುಂಬ ಒಳ್ಳೇದಾಗಿರೋದ್ರಿಂದ ಎಲ್ಲ ತುಂಬ ಹೆಚ್ಚಿನದಾಗಿ ಜನಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಹಂಗಾಗಿ ನಮಗೂ ಎಲ್ಲ ಸುಮಾರು ಕೋರಿಕೆಗಳು ಈಡೇರಿದ್ದಾವೆ.
ಹಾಗಾಗಿ ನಾವೆಲ್ಲ ಇಲ್ಲೇ ಇರೋದ್ರಿಂದ ನಾವು ಅವಾಗವಾಗ ಬರ್ತಾನೆ ಇರ್ತೀವಿ, ದೇವಸ್ಥಾನ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಈಗ ನಮ್ಮ ಮನೆಯವರು ಅವರು ಎಲ್ಲ ಸುಮಾರು ಮೈಸೂರಲ್ಲಿ ಅಲ್ಲಿ ಇಲ್ಲಿ ಎಲ್ಲ ವರ್ಕ್ ಮಾಡ್ತಾಯಿದ್ರು. ಬಟ್ ಅವರು ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬರಲಿ ಅಂತ ಆ ಥರ ಎಲ್ಲ ಅಂದ್ಕೊಂಡಿದ್ವಿ, ಅದು ಎಲ್ಲ ಆಯಿತು. ಮತ್ತು ಸುಮಾರು ಹಣಕಾಸಿಂದ್ರಲ್ಲಾಗಲಿ ಏನದ್ರಲ್ಲಾದ್ರೂ ಆಗಲಿ ಗಣಪತಿ ಅದನ್ನು ಎಲ್ಲ ನಾವು ಕೋರಿಕೆಗಳನ್ನೆಲ್ಲ ಈಡೇರಿಸ್ಕೊಂಡೇ ಹೋಗ್ತಾ ಇದ್ದಾರೆ. ಈಗ ಅಂಕಲ್ ಹೇಳ್ದಂಗೆ ಅವಾಗ ಮುಂಚೆ ಗಣಪತಿ ಒಬ್ಬರೇ ಇದ್ರು, ಈಗ ಲಕ್ಷ್ಮಿ ಮತ್ತು ಸರಸ್ವತಿನ ಅವ್ರನ್ನೂ ಎಲ್ಲ ಪ್ರತಿಷ್ಠಾಪಿಸಿದ್ದಾರೆ. ಅದು ಇನ್ನೂ ಹೆಚ್ಚಿನದಾಗೆ ಇಡೀ ಸುತ್ತಮುತ್ತ ಏರಿಯಾದಲ್ಲಿ ಎಲ್ಲೂ ಇಲ್ಲ ಈ ದೇವಸ್ಥಾನ. ಲಕ್ಷ್ಮಿ ಮತ್ತು ಸರಸ್ವತಿ, ಲಕ್ಷ್ಮೀ ದೇವಸ್ಥಾನ ಗಣಪತಿ ಆಲ್ಮೋಸ್ಟ್ ಇರುತ್ತೆ, ಬಟ್ ಇಲ್ಲಿ ಸರಸ್ವತಿ ದೇವಸ್ಥಾನ ಇರೋದು ತುಂಬ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಜನಗಳೆಲ್ಲ ಇನ್ನೂ ಹೆಚ್ಚಿನದಾಗಿ ಬಂದು ಇಲ್ಲಿ ಫಲನ ಪಡ್ಕೋಬೇಕಾಗಿ ಈ ಮೂಲಕ ನಾನು ಕೇಳ್ಕೊತೀನಿ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ಸತ್ಯ ಮಹಾಗಣಪತಿ ಶ್ರೀ ಮಹಾಲಕ್ಷ್ಮಿ ಹಾಗೂ ಶ್ರೀ ಮಹಾ ಸರಸ್ವತಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.